Hi friends, ನೀವು ನೋಡ್ತಾ ಇದ್ದೀರಾ the untold stories in Kannada YouTube channel. Friends, ನೀವು ಏನಾದ್ರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಯಾಕೆ ಅಂದ್ರೆ ನಾನ್ ಹಾಕುವ ಎಲ್ಲ ವಿಡಿಯೋ ನಿಮಗೆ ಬೇಗನೆ ತಲುಪುತ್ತದೆ ಅಂತ. ಸೊ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಏನು ಅಂದ್ರೆ ಶಿಶ್ನ ಎಷ್ಟು ಉದ್ದ ಇದ್ರೆ ಹುಡುಗಿಯರಿಗೆ ಇಷ್ಟ ಆಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ಸೆಕ್ಸ್ ಅನ್ನೋದು ತುಂಬಾ ವಿಶಿಷ್ಟವಾದ ಒಂದು ಅದ್ಭುತ ಕ್ರಿಯೆ, ಮತ್ತೆ ಇದು ಒಂದು ನ್ಯಾಚುರಲ್ ಕ್ರಿಯೆ ಆಗಿರುತ್ತೆ. ಎಲ್ಲರೂ ಇದನ್ನು ಅನುಭವಿಸುತ್ತಾರೆ. ಈಗ ವಿಷಯ ಏನು ಅಂದ್ರೆ ಪ್ರತಿಯೊಬ್ಬ ಪುರುಷನಿಗೂ ನಾವು ನಮ್ಮ ಹೆಂಡತಿ ಅಥವಾ ಗರ್ಲ್ ಫ್ರೆಂಡ್ ಜೊತೆ ಸೆಕ್ಸ್ ಮಾಡುವಾಗ ಅವರಿಗೆ ನಮ್ಮ ಶಿಶ್ನ ಹೇಗೆ ಇದ್ದರೆ ಅವರಿಗೆ ಸುಖ ಸಿಗುತ್ತದೆ ಎನ್ನುವ ಬಗ್ಗೆ ತಾತ್ವಿಕವಾಗಿ ಚಿಂತೆ ಇರುತ್ತದೆ. ಶಿಶ್ನ ಎಷ್ಟು ಉದ್ದ ಇದ್ರೆ ಅವರಿಗೆ ನಾವು ಸುಖ ನೀಡಬಹುದು ಎಂಬ ಚಿಂತೆ ಇರುತ್ತದೆ. ಬಟ್ ವಿಷಯ ಏನು ಅಂದ್ರೆ ಮಹಿಳೆಯರಿಗೆ ಸೆಕ್ಸ್ ಮಾಡುವಾಗ ಪುರುಷರ ಶಿಶ್ನ ಎಷ್ಟು ಉದ್ದ ಇದೆ ಎಂಬುದು ಮುಖ್ಯ ಆಗುವುದಿಲ್ಲ, ಬದಲಾಗಿ ಅವರಿಗೆ ಶಿಶ್ನ ಎಷ್ಟು ದಪ್ಪ ಇದೆ ಎಂಬುದು ಮುಖ್ಯ ಆಗುತ್ತದೆ. ಯಾಕೆ ಅಂದ್ರೆ ಶಿಶ್ನ ಯೋನಿಯ ತೂತಿನ ಒಳಗೆ ಹಾಕಿ ಸೆಕ್ಸ್ ಮಾಡುವಾಗ ಶಿಶ್ನ ತೆಳ್ಳಗೆ ಇದ್ದು ಉದ್ದ ಇದ್ದರೆ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಬದಲಿಗೆ ಶಿಶ್ನ ದಪ್ಪ ಇದ್ದರೆ ಅದು ಯೋನಿಯ ತೂತಿನ ಸುತ್ತ ಆವರಿಸಿ ಬಲವಾಗಿ ಒಳಗೆ ಹೊರಗೆ ಹೋಗುತ್ತದೆ. ಆಗ ಅದು ಹೆಣ್ಣಿನ ಯೋನಿಯ ಒಳಗೆ ಇರುವ ಜಿ ಸ್ಪಾಟ್ಗೆ ತಾಗುತ್ತದೆ. ಹೀಗೆ ತುಂಬಾ ಹೊತ್ತು ಯೋನಿಯ ಒಳಗೆ ಹೊರಗೆ ಶಿಶ್ನವನ್ನು ಆಡಿಸಿದರೆ ಹೆಣ್ಣಿನಲ್ಲಿ ಸೆಕ್ಸ್ನ ಸುಖದ ಅನುಭವ ಆಗುವುದಕ್ಕೆ ಶುರುವಾಗುತ್ತದೆ. ಆದರೆ ನಿಮ್ಮ ಶಿಶ್ನ ತೆಳ್ಳಗೆ ಇದ್ದು ಉದ್ದ ಇದ್ರೆ ಅದು ಸರಿಯಾಗಿ ನಿಮ್ಮ ಹೆಂಡತಿ ಅಥವಾ ಪ್ರೇಯಸಿಯ ಯೋನಿಯ ತೂತಿನ ಒಳಗೆ ಇರುವ ಜಿ ಸ್ಪಾಟ್ಗೆ ತಾಗುವುದಿಲ್ಲ. ಅದಕ್ಕೆ ಶಿಶ್ನ ಉದ್ದ ಇರುವುದಕ್ಕಿಂತ ದಪ್ಪ ಇರುವುದು ಮುಖ್ಯ ಆಗುತ್ತೆ. ಅದಲ್ಲದೆ ಪುರುಷರು ಸೆಕ್ಸ್ ಮಾಡುವಾಗ ಮಹಿಳೆಯನ್ನು ಚುಂಬಿಸುವುದು, ಪ್ರೀತಿ ಮಾಡುವುದು, ಅವರನ್ನು ಮುದ್ದಾಡುವುದು, ನಿಮ್ಮ ನಾಲಿಗೆಯಿಂದ ನಿಮ್ಮ ಹುಡುಗಿಯ ಮೃದುವಾದ ಯೋನಿಯನ್ನು ನಿಮ್ಮ ನಾಲಿಗೆಯಿಂದ ನಿಧಾನವಾಗಿ ನೆಕ್ಕುವುದು ಕೂಡ ಮುಖ್ಯ ಆಗುತ್ತೆ. ಆಗ ಮಾತ್ರ ನಮ್ಮ ಪಾರ್ಟ್ನರ್ ಸೆಕ್ಸ್ ಅಲ್ಲಿ ತೃಪ್ತಿ ಪಡೆಯಲು ಸಾಧ್ಯವಾಗುತ್ತದೆ. ಹಾಗಾದರೆ ಶಿಶ್ನದ ಗಾತ್ರ ಕೌಂಟ್ ಆಗುವುದೇ ಇಲ್ಲವೇ? ಈ ಬಗ್ಗೆ ಸಂಶೋಧನೆ, ಸಮೀಕ್ಷೆಗಳು ನಡೆದಿವೆ. ಇಲ್ಲವೆಂದಲ್ಲ, ವಿದೇಶಗಳಲ್ಲಿ ಈ ಬಗೆಯ ಸಮೀಕ್ಷೆಗಳು ಆಗಿವೆ. ಸುಮಾರು ಎಪ್ಪತ್ತು ಶೇಕಡ ಹೆಣ್ಣು ಮಕ್ಕಳು ತಾವು ಶಿಶ್ನದ ಗಾತ್ರಕ್ಕಿಂತಲೂ ಆ ಹುಡುಗನ ಆತ್ಮೀಯತೆ, ಪ್ರೀತಿ, ರಸಿಕತೆ, ಫೋರ್ಪ್ಲೇ ಕೌಶಲಗಳನ್ನೇ ಹೆಚ್ಚು ಮೆಚ್ಚುತ್ತೇವೆ ಎಂದು ಹೇಳಿದ್ದಾರೆ. ಶೇಕಡ ಮೂವತ್ತು ಹೆಣ್ಣು ಮಕ್ಕಳು ಮಾತ್ರ ತಮಗೆ ಶಿಶ್ನದ ಗಾತ್ರವು ಮುಖ್ಯ, ಅದು ತೀರಾ ಚಿಕ್ಕದಾಗಿದ್ದರೆ ನಿರಾಸೆಯಾಗುತ್ತದೆ ಅಂದಿದ್ದಾರೆ. ಆದರೆ ಇವರೂ ಕೂಡ ಶಿಶ್ನದ ಗಾತ್ರ ಹಾಗೂ ಓರಲ್ ಸೆಕ್ಸ್ ಮುಖಮೈಥುನಗಳನ್ನು ಮುಂದಿಟ್ಟರೆ ಅದರ ಗಾತ್ರಕ್ಕಿಂತಲೂ ತಮ್ಮ ಸಂಗಾತಿ ತಮಗೆ ಓರಲ್ ಸೆಕ್ಸ್ ನೆರವೇರಿಸುವುದನ್ನೇ ಹೆಚ್ಚು ಇಷ್ಟಪಡುತ್ತೇವೆ ಎಂದಿದ್ದಾರೆ. ಸಂತೃಪ್ತಿ ಎಂಬುದು ಶಿಶ್ನದಿಂದಲೇ ಬರಬೇಕೆಂದಿಲ್ಲ. ಆದರೆ ಶಿಶ್ನದ ಗಾತ್ರ ತೀರಾ ದೊಡ್ಡದಾದರೂ ಸಮಸ್ಯೆ ಕಾದಿದೆ. ವಿದೇಶಗಳಲ್ಲಿ ಇಂಥ ಘಟನೆಗಳು ನಡೆದಿವೆ. ಏಳಿಂಚು ಎಂಟಿಂಚು ಗಾತ್ರದ ಶಿಶ್ನ ಹೊಂದಿರುವ ಅನೇಕ ಪುರುಷರು ವೈದ್ಯರ ಬಳಿಗೆ ಬಂದು ಈ ಶಿಶ್ನದ ಗಾತ್ರದಿಂದಾಗಿ ಒಮ್ಮೆ ತಮ್ಮ ಜೊತೆ ಸೆಕ್ಸ್ ಹಂಚಿಕೊಂಡ ನಾರಿಯರು ಇನ್ನೊಮ್ಮೆ ಬರುವುದಿಲ್ಲ, ಇದಕ್ಕೆ ಪರಿಹಾರ ಬೇಕು ಎಂದು ಅಂಗಲಾಚಿದ್ದಾರಂತೆ. ಅಂದರೆ ದೊಡ್ಡ ಗಾತ್ರದ ಮದನಾಯುಧವು ಸ್ತ್ರೀಯ ಪಾಲಿಗೆ ಸರಿಯಾದ ಕಾಮಕೌಶಲ್ಯವಿಲ್ಲದ ಸಂದರ್ಭದಲ್ಲಿ ಕಪೋರ ಅನಿಸಬಲ್ಲದು.
ಅಂತ ಸಂದರ್ಭದಲ್ಲಿ ಸ್ತ್ರೀ ಮೇಲಿರುವ ಸಂಭೋಗಾಸನ ಹೆಚ್ಚು ನೆರವಾಗಬಹುದು. ಹಾಗಿದ್ದರೆ ಸಣ್ಣ ಶಿಶ್ನ ಹೊಂದಿರುವವರಿಗೆ ಸೂಕ್ತ ಆಸನ ಯಾವುದು? ಅವರಿಗೂ ಸ್ತ್ರೀ ಮೇಲಿರುವ ಆಸನವೇ ಸೂಕ್ತ. ಯಾಕೆಂದರೆ ಸ್ತ್ರೀ ತನ್ನ ಭಗಾಂಕುರ ಅಥವಾ ಜಿ ಸ್ಪಾಟ್ ಅನ್ನು ಶಿಶ್ನವು ಸರಿಯಾಗಿ ಘರ್ಷಿಸುವಂತೆ ಕುಳಿತುಕೊಂಡು ತನಗೆ ಬೇಕಾದ ಸುಖವನ್ನು ಪಡೆಯಬಲ್ಲಳು.